ಚರಂಡಿ ದುರಸ್ತಿ ನೆಪಕ್ಕೆ ಅಂಗಡಿ ತೆರವು ಆರೋಪ. ರಸ್ತೆ ಅಗಲೀಕರಣಕ್ಕೆ ಏಕಾಏಕಿ ಜಾಗ ತೆರವು ಆರೋಪ. ಎಂಟರಿಂದ ಹತ್ತು ಅಂಗಡಿ ತೆರವುಗೊಳಿಸಿರುವ ಪಟ್ಟಣ ಪಂಚಾಯಿತಿ. ಚರಂಡಿ ದುರಸ್ತಿ ನೆಪಕ್ಕೆ ಅಂಗಡಿ ತೆರವು ಮಾಡಲಾಗಿದೆ ಅನ್ನುವ ಆರೋಪ ಕೇಳಿಬಂದಿದೆ. ರಸ್ತಿ ರಸ್ತೆ ಅಗಲೀಕರಣಕ್ಕೆ ಏಕಾಏಕಿ ಜಾಗವನ್ನು ತೆರವು ಮಾಡಲಾಗಿದೆ, ಅಂಗಡಿಗಳನ್ನು ತೆರವು ಮಾಡಲಾಗಿದೆ. ಅದು ಕೂಡ ಎಂಟರಿಂದ ಹತ್ತು ಅಂಗಡಿ. ಅಂಗಡಿ ಇಲ್ಲದೆ ಬೀದಿಗೆ ಬಿದ್ದ ಬಡ ಕ್ಷೌರಿಕನ ಕುಟುಂಬ. ಬಡ ಕ್ಷೌರಿಕನ ಮೇಲೆ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳು ದಬ್ಬಾಳಿಕೆಯನ್ನ ಮಾಡಿದಾರಂತೆ. ಲೋಕಾಪುರ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ವಿರುದ್ಧ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಲೋಕಾಪುರ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಜ್ಯೋತಿ ಉಪ್ಪಾರ್. Bagalkote ಜಿಲ್ಲೆ ಮುಧೋಳ ತಾಲೂಕಿನ ಲೋಕಾಪುರದಲ್ಲಾಗಿರುವಂತಹ ಘಟನೆ ಇದು. ಜಾಗ ತೆರವುಗೊಳಿಸಿ ಎಂಟು ತಿಂಗಳೇ ಕಳೆದು ಹೋಗಿದೆ. ಈವರೆಗೂ ಪರಿಹಾರನೂ ಇಲ್ಲ, ಪರ್ಯಾಯ ವ್ಯವಸ್ಥೆನೂ ಇಲ್ಲ. ಆಸ್ತಿ ಪತ್ರ ಇದ್ದರೂ ರಸ್ತೆ ಅಗಲೀಕರಣ ಹೆಸರಲ್ಲಿ ಅಧಿಕಾರಿಗಳು ದರ್ಪವನ್ನ ಮೆರೆದಿದ್ದಾರಂತೆ. ದಿಕ್ಕು ತೋಚದೆ ಕೋರ್ಟ್ ಮೊರೆ ಹೋದ ಏಳು ಜನ. ತೆರವುಗೊಳಿಸಿದ ಅಂಗಡಿ ಮುಂದೆಯೇ ದಾನಪ್ಪ ಮಲಗ್ತಾ ಇದ್ದಾರೆ ಪಾಪ. ನ್ಯಾಯ ಸಿಗದಿದ್ದಲ್ಲಿ ದಯಾಮರಣ ಕೋರಲು ದಾನಪ್ಪ ದಂಪತಿ ನಿರ್ಧಾರ ಮಾಡಿದ್ದಾರೆ. ಚರಂಡಿ ದುರಸ್ತಿ ನೆಪಕ್ಕೆ ಅಲ್ಲಿದ್ದಂಥ ಅಂಗಡಿಗಳನ್ನ ತೆರವು ಮಾಡಿ ಹಾಕಿದ್ದಾರೆ. ಸೊ ಇದರಿಂದ ಅಲ್ಲಿ ಕ್ಷೌರಿಕರ ಶಾಪ್ಗಳಿದ್ವಂತೆ ಒಂದು. ಸೊ ಅದನ್ನೇ ನಂಬ್ಕೊಂಡು ಜೀವನ ಮಾಡ್ತಾ ಇರ್ತಾರೆ ಪಾಪ ಬಡವರು. ಈಗ ರಸ್ತೆ ಅಗಲೀಕರಣ ಮಾಡಬೇಕು ಅನ್ನೋ ನೆಪದಲ್ಲಿ ಅಲ್ಲಿದ್ದಂಥ ಏಳು ಎಂಟು ಅಂಗಡಿಗಳನ್ನು ಎತ್ತಂಗಡಿ ಮಾಡಿಬಿಟ್ಟಿದ್ದಾರೆ. ಎತ್ತಂಗಡಿ ಅಂತ ಅಂದರೆ ಬೇರೆ ಕಡೆಗೆ ಏನಾದರೂ ಸ್ಥಳ ಕೊಟ್ಟಿದ್ದಾರಾ ಅವ್ರಿಗೆ? ಇಲ್ಲ. ಏ ರಸ್ತೆ ಅಗಲೀಕರಣ ಮಾಡಬೇಕಪ್ಪ ಅಂತ ಹೇಳಿ ಅಲ್ಲಿದ್ದಂಥ ಅಂಗಡಿಗಳನ್ನೆಲ್ಲ ತೆರವು ಮಾಡಿಬಿಟ್ಟಿದ್ದಾರೆ. ಸೊ ಈಗ ಹೆಂಗೆ ದುಡಿಯೋದು ಅದೊಂದೇ ಕೆಲಸ, ಅದು ಮಾಡೋದು ಮಾಡೋಕ್ಕೆ ಬರೋದೇ ಅದೊಂದು ಕೆಲಸ ಅವ್ರಿಗೆ. ಸೊ ನಾವು ಹೆಂಗೆ ಜೀವನ ಮಾಡೋದು ಸಾರ್ ಅಂತ ಹೇಳಿ ಅವ್ರು ಕೇಳ್ತಾ ಇದ್ದಾರೆ. ಎಂಟರಿಂದ ಹತ್ತು ಅಂಗಡಿಯನ್ನು ಪಟ್ಟಣ ಪಂಚಾಯಿತಿಯವರು ತೆರವುಗೊಳಿಸಿದ್ದಾರೆ. ಅಂಗಡಿ ಇಲ್ಲದೆ ಈಗ ಬಡ ಕ್ಷೌರಿಕನ ಕುಟುಂಬ ಬೀದಿಗೆ ಬಿದ್ದಿದೆ. ಇನ್ನು ಪಟ್ಟಣ ಪಂಚಾಯಿತಿ ಅಧಿಕಾರಿಗಳು ದಬ್ಬಾಳಿಕೆ ಮಾಡಿದಾರಂತೆ ಬಡ ಕ್ಷೌರಿಕನ ಮೇಲೆ. ದಬ್ಬಾಳಿಕೆ ಮಾಡುವಂಥದ್ದು ಏನಿದೆ? ಆಸ್ತಿ ಪತ್ರ ಕೂಡ, ಜಾಗದ ಆಸ್ತಿ ಪತ್ರ ಕೂಡ ಅವರ ಹೆಸರಲ್ಲೇ ಇದೆ. ಸೊ ಅಗಲೀಕರಣದ ಹೆಸರಲ್ಲಿ ಇಡೀ ಅಂಗಡಿಯನ್ನು ತೆರವು ಮಾಡೋದು ಎಷ್ಟರ ಮಟ್ಟಿಗೆ ಸರಿ? ಓಕೆ, ಅಗಲೀಕರಣ ಬೇಕೇ ಬೇಕು ಅಂತ ಅಂದರೆ, ಅನಿವಾರ್ಯತೆ ಅಂತ ಇದ್ದರೆ ಅವರಿಗೆ ಬೇರೆ ಯಾವುದಾದ್ರೂ ಒಂದು ಪರ್ಯಾಯ ವ್ಯವಸ್ಥೆಯನ್ನು ಕಲ್ಪಿಸಿಕೊಡ್ಬೋದಾಗಿತ್ತಲ್ಲ, ಅದನ್ನು ಯಾಕೆ ಮಾಡಿಲ್ಲ? ಪಂಚಾಯಿತಿಯ ಪಟ್ಟಣ ಪಂಚಾಯಿತಿಯ ಮುಖ್ಯಾಧಿಕಾರಿ ಜ್ಯೋತಿ ಉಪ್ಪಾರ್ ಮೇಡಮ್, ಅದನ್ನು ಮಾಡ್ಬೋದಾಗಿತ್ತಲ್ಲ ನೀವು. ಸರಿ, ರಸ್ತೆ ಅಗಲೀಕರಣಕ್ಕೆ ಅವ್ರನ್ನ ಅಲ್ಲಿದ್ದಂಥ ಅಂಗಡಿಗಳನ್ನು ತೆರವುಗೊಳಿಸಿದ್ದೀರಿ. ಈಗ ಅವ್ರ ಜೀವನ ಹೆಂಗೆ ಪಾಪ?
ಏನಾಗೈತಿ?
ನಾನು ಲೋಕಾಪುರ ಪಟ್ಟಣ ರವಾಸಿ ದಾನಪ್ಪ ಮಾಲಿಂಗಪ್ಪ ಹಡಪದ. ನನ್ನ ಉದ್ಯೋಗ ಹೇರ್ ಕಟಿಂಗ್ ಶಾಪ್ ಇದೆ ನಮ್ಮದು, Bagalkote ರಸ್ತೆ. ಮುದು Bagalkote ಹೋಗುವಾಗ ಎಡಗಡೆ ನನ್ನ ಸ್ವಂತ ಮಾಲಿಕೆ ಆಸ್ತಿ ರೀ. ಹತ್ತೊಂಬತ್ತು ನೂರ ಐವತ್ತೊಂದರ ನಮ್ಮ ತಂದೆಯವರು ತೆಗೆದುಕೊಂಡ ಜಾಗೆ. ಅದನ್ನು ಹತ್ತೊಂಬತ್ತು ನೂರ ತೊಂಬತ್ತರ ನಾನು ಕೆನರಾ ಬ್ಯಾಂಕ್ ಲೋನ್ ತೆಗೆದೆ ಅಂಗಡಿ ತಳಕ್ ಮೂರು ಮ್ಯಾಗ ಮೂರು ಆರು ಅಂಗಡಿ ಕಟ್ಟೀನಿ. ಏಕಾಏಕಿ ನಮಗೆ ಪಂಚಾಯತಿ ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿಗಳು ನೋಟಿಸ್ ಕೊಡದೆ ನಮಗೆ ಬೆಳಗು ಮುಂಜಾನೆ ಐದು ಗಂಟೆಗೆ ರೀ ತೆರವು ಮಾಡ್ಯಾರ. ಇದು ಅವರ್
ಯಾವ ಕಾರಣಕ್ಕೆ ತೆರವು ಯಾವ ಕಾರಣಕ್ಕೆ ತೆರವು ಮಾಡಿದ್ರು?
ಯಾವ ಯಾವ ಕಾರಣಕ್ಕೆ ತೆರವು ಮಾಡ್ಯಾರ?
ಗಟರ್ ಗಟರ್ ಸಲುವಾಗಿ ರೀ, ಗಟಾರ್ ಸಲುವಾಗಿ ಪಂಚಾಯತಿಯಿಂದ ಏನ ಹಾವೇ ಅಲ್ಲ ಏನೂ ಅಲ್ಲ, ಹಾವೇ ಎರಡು ಸಾವಿರ ಏಳರಾಗ ಮುಗಿದೈತ್ರಿ. ಇವ್ರ ಗಟರ್ ಸಲುವಾಗಿ ಮೇಲಿನ ಅಧಿಕಾರಿ ಹಿಡ್ಕೊಂಡು ಮಾಡ್ಯಾರ ಇವ್ರು. ಮ್ಯಾಗಿನವ್ರ ಅಧಿಕಾರಿ ರೀ ಆರ್ ಬಿ ತಿಮ್ಮಾಪುರ್ ತಹಸೀಲ್ದಾರ್, ಲೋಕೋಪ ಇಲಾಖೆ ಡಿ ಸಿ ಮೇಡಮ್ ಏನು ಇವರು ವತಿಯಿಂದ ಎಲ್ಲ ಮಾಡ್ಯಾರ ಅವರು. ಇಂಥವು ಹದಿನೈದು ಅಂಗಡಿ ಒಳಗೆ ನನ್ನ ಅಂಗಡಿ ಪೂರ್ತಿ ನೆಲಸಮ ಮಾಡ್ಯಾರ ಅವ್ರು. ಹಿಂಗಾಗೈತಿ, ನಾವು ಬೀದಿ ಪಾಲಾಗ್ಯಾವ್ರಿ. ವಿಷ ಹೌದ್ರಿ, ಇದನ್ನ ಮ್ಯಾಗ ಜೀವನ ರೀ.
ಇದ್ರ ಮ್ಯಾಗ ಜೀವನ ಐತೆ?
ಮತ್ತೆ ದಿವಸ ಒಬ್ಬರು ಮಾರಿ ತೊಳೆದೆ ನಾವು ಜನಸೇವೆ ಮಾಡಿ ಹೊಟ್ಟೆ ತುಂಬ್ಕೋಬೇಕಲ್ಲ, ಇದನ್ನ ಬಿಟ್ಟು ಬೇರೆ ಏನೂ ಇಲ್ಲ. ಹಿಂಗಾಗಿ ನಾವು ಈಗ ಎಂಟು ತಿಂಗಳಿಂದ ಬೀದಿ ಬಂದೀವ್ರಿ ಅಣ್ಣವ್ರ. ನಮ್ಮ ಹೆಣ್ಮಕ್ಳು ದವಾಖಾನೆ ಹಾಸ್ಪಿಟಲ್ನಾಗ ಅದಾರ ರೀ. ಕೆ ಎಲ್ ಪ್ರಭಾಕರ್ ಕೋರೆ ಅವ್ರ ದವಾಖಾನ್ಯಾಗ ಅಲ್ಲಿ ಅದಾರ. ನಾನು ಇಲ್ಲೇ ಕುಮಾರೇಶ್ವರ ದವಾಖಾನೆಗಿದ್ದೆ.
ಏನಾಗೈತಿ ನಿಮ್ಗೆ?
ನನಗಿದು ತಲೆ ಇದಾಗಿತ್ತು ಸರ್, ತಲೆ ಇದಾಗಿತ್ತು, ಕಾಲು ಜಾರಿ ಬಿದ್ದ ಅಂಗಡಿ ತೆಗಿಯೋತ್ನಾಗ ಬಿದ್ದೀನಿ ನಾನು ಮಾನಸಿಕ ಆಗಿ. ಹಿಂಗಾಗಿ ನಾನು ಅಂಗಡಿ ಇದ್ದ ಸಾಮಗ್ರಿಗಳು ಲಾಸ್ ಆಗ್ಯಾವ್ರಿ. ಕುರ್ಚಿ ಕಳ್ಳಿ ಎಲ್ಲ ಲಾಸ್ ಮಾಡ್ಯಾರ್ರಿ ಎಲ್ಲ ಅಧಿಕಾರಿಗಳು.
ಪರಿಹಾರ ಏನು ಕೊಟ್ರೆ ಈಗ ತನಕ?
ಓರ್
ಪರಿಹಾರ ಏನ್ ಕೊಟ್ಟಾರ?
ಪರಿಹಾರ ಕೊಟ್ಟಾರೆ?
ಪರಿಹಾರ ಇನ್ನೂವರೆಗೆ ಏನೂ ಇಲ್ಲ ಸಾಹೇಬ್ರ, ಏನೂ ಕೊಟ್ಟಿಲ್ಲ, ಪರಿಹಾರವೂ ಇಲ್ಲ. ಮುಂದೆ ಯಾರು ನಮ್ಮನ್ನ ಬಂದು ಹೆಂಗದಿರಿ ಹೆಂಗಿಲ್ಲ, ಊಟ ಏನು ಮಾಡಿದ್ರಿ ಯಾರು ಏನು ಕೇಳಿಲ್ಲ, ಇನ್ನೂ ಇಲ್ಲ.
ಪರ್ಯಾಯ ಜಾಗ ಏನಾರು ಕೊಟ್ಟಾರೆ?
ಅಲ್ಲಿ ಮೂವತ್ತು ಅಂಗಡಿ ಆಗ್ಯಾವ್ರಿ, ಮೂರು ವರ್ಷ ಆಯ್ತು. ಅದ್ರಾಗ ಬೇಡಿಕೆ ಇಟ್ಟಿವ್ರಿ ನಾವು. ಆರು ಅಂಗಡಿ ಒಳಗೆ ಮೂರು ಅಂಗಡಿ ಕೇಳಿವ್ರಿ ಉದ್ಯೋಗ ಸಂಬಂಧ. ಅದು ಇನ್ನೂವರೆಗೆ ಹಾದಿಗೆ ಬಂದಿಲ್ರಿ, ಕಾರ್ಯರೂಪಕ್ಕೆ ಬಂದಿಲ್ಲ.
ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ರಿಪೋರ್ಟರ್ ಅಶೋಕ್ ಹಡಪದ್ ಲೋಕಾ ಲೋಕಾಪುರ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಜ್ಯೋತಿ ಉಪ್ಪಾರ್ ಅವರ ಜೊತೆಗೆ ಮಾತನಾಡಿದ್ದಾರೆ. ಆ ಆಡಿಯೋ ಇದೆ, ಕೇಳಿಸ್ಕೊಳ್ಳಿ.
ಹಲೋ ಮೇಡಮ್ ನಮಸ್ತೆ.
ಹಲೋ, ನಮಸ್ತೆ, ಹೇಳಿ.
ಮೇಡಮ್, ನಾನು ಅಶೋಕ್ ಅಂತ ಹೇಳಿ, guarantee news ರಿಪೋರ್ಟ್ರ್ ಮೇಡಮ್, Bagalkote ಯಿಂದ.
ಹಾಂ ಹೇಳಿ.
ಮೇಡಮ್, ಏನಿಲ್ಲ, ಒಂದು ಮಾಹಿತಿ ಫೋನ್ ಮಾಡಿದೆ ಮೇಡಮ್. ಅದು ದಾನಪ್ಪ ಹಡಪದ ಅಂತೇಳಿ ಅದೊಂದು ಚರಂಡಿ ದುರಸ್ತಿಗೋಸ್ಕರ ಅಂಗಡಿ ತೆರವಾಗೈತಲ್ಲ ರೀ ಮೇಡಮ್.
ಹಾಂ ಹೇಳಿ, ಏನೈತಿ?
ಚರಂಡಿ ದುರಸ್ತಿನ ಅಥವಾ ರಸ್ತೆ ಅಗಲೀಕರಣಕ್ಕೆ ಹೋಗೈತೆ ರೀ ಮೇಡಮ್ ಅದು?
ರಸ್ತೆ ಅಗಲೀಕರಣ ರೀ.
ಮತ್ತು ಅವ್ರು ಚರಂಡಿ ದುರಸ್ತಿ ಅಂತಂತ ಹೇಳ್ತಾ ಇದಾರಲ್ಲ ರೀ ಮೇಡಮ್.
ಇಲ್ಲ ಇಲ್ಲ, ರಸ್ತೆ ಅಗಲೀಕರಣ ರೀ. ಪಿ ಡಬ್ಲ್ಯೂ ಡಿ ಇಂಜಿನಿಯರ್ ಅವರು ಅದು ಏನು ಆ್ಯಸ್ ಪರ್ ಗೌರ್ಮೆಂಟ್ ಸರ್ಕ್ಯುಲರ್ ಪ್ರಕಾರ ಅವರು ನಮಗೆ ಮ್ಯಾಪ್ ಮಾ ಇದು ಮೀಟ್ರ್ ಅದನ್ನು ಲೈನ್ ಔಟ್ ಹಾಕಿ ಕೊಟ್ಟಿದ್ದರು.
ಹಾಂ ಹಾಂ ರೀ. ಹಾಂ,
ಇನ್ನೂ ಜಾಸ್ತಿ ಹೋಗ್ಬೇಕಾಗಿತ್ತು ರೀ, ಮತ್ತು ಬೇಡ ಅಂತಂದು ಇಷ್ಟೇ ಕನ್ವಿನ್ಸ್ ಮಾಡಿ ನಾವು ಇದು ಮಾಡಿದ್ದು ರೀ ಅದನ್ನು.
ಹೌದೇನು ರೀ ಮೇಡಮ್?
ಹಾಂ ಹಾಂ.
ಈಗ ಅದಕ್ಕೆ ಪರ್ಯಾಯ ಪರಿಹಾರ ಏನು ರೀ ಮೇಡಮ್? ಅವ್ರದ್ದು ಮಾಲ್ಕಿ ಜಮೀನು ಐತಂತೆ ರೀ. ಅದಕ್ಕೆ ತಮ್ಮ ಕಡೆಯಿಂದ ಏನು ಪರಿಹಾರ?
ಅಲ್ಲ, ಈಗೇನು ನಾವು ಅಷ್ಟು ಅಂಗಡಿ ಇದ್ದವು ಅಲ್ರಿ, ಹದಿಮೂರು ಜನಕ್ಕೂ ನಾವು ಮುಂಚಿತವಾಗಿ ಅಂಗ್ಡಿಗೆ ಹೋಗಿ ಎಲ್ಲರಿಗೆ ಹೇಳಿ ಎಲ್ಲನೂ ಮಾಡಿದ್ದೀವಿ ಪ್ರೊಸೀಜರು.
ಹ್ಞೂ ಓಕೆ
ಇದು ಹೈಕೋರ್ಟಲ್ಲಿ ಇದೆ ರೀ, ನಾವೆಲ್ಲ ಡಾಕ್ಯುಮೆಂಟ್ಸು ಸಬ್ಮಿಟ್ ಮಾಡೀವಿ ರೀ ಎಲ್ಲ.
ಓಕೆ, ನೋಟಿಸ್ ಇಶ್ಯೂ ಮಾಡಿಲ್ಲ ಅಂತಲ್ಲ ರೀ ಮೇಡಮ್, ಏಕಾಏಕಿ ಬಂದು ಅದನ್ನ.
ನೋಟಿಸ್ ಈಗ ನೋಡಿರಿ, ಅದು ಗಾಂವ್ತಾನ್ ಜಾಗ, ನಮ್ಮ ಜಾಗದಲ್ಲಿ ಅವ್ರು ಇದು ಮಾಡ್ಕೊಂಡು ಕಟ್ಟಿದಾರಲ್ಲ ರೀ.
ಅಲ್ಲ ರೀ ಮೇಡಮ್, ಹತ್ತೊಂಬತ್ತು ನೂರ ಐವತ್ತೊಂದರೊಳಗೆ ಅದಕ್ಕೆ ಆ ಖರೀದಿ ಪತ್ರ ಐತಂತ ಹೇಳಿದಿರಿ ಅವ್ರು.
ಮೂಲ ಎಲ್ಲಿಂದ ಬಂತು ರೀ?
ಮೂಲ ಯಾರೋ ಒಬ್ಬ ಸ್ವಾಮೀಜಿಯವ್ರ ಕಡೆಯಿಂದ ಅದು ಅದನ್ನು ತೊಗೊಂಡಿದ್ದೀವಿ, ಅದು ಅದಕ್ಕೆ ಅದಕ್ಕೆ
<laughs> ಇಲ್ಲ ಇಲ್ಲ ರೀ, ಅದು ಹಾಗೆ ನಾವು ಎಲ್ಲ ಚರ್ಚೆ ಮಾಡಿ ತಹಸೀಲ್ದಾರ್ ಸರ್ ಇದು ಮಾಡಿನೇ ಅವ್ರ ಗಮ್ನಕ್ಕೆ ತೊಗೊಂಬಂದು ತಹಸೀಲ್ದಾರ್ ಸರ್ ಹೇಳಿದ ಮೇಲೆ ನಾವು ಪ್ರೊಸೀಜರ್ ಸ್ಟಾರ್ಟ್ ಮಾಡಿದ್ದು ರೀ.
ಹ್ಞೂ ರೀ.
ಅವರಾಗಲಿ ಪಿ ಡಬ್ಲ್ಯೂ ಡಿ ಅವರಾಗಲಿ ರೀ, ನಾವು ಅಷ್ಟು ಜಂಟಿಯಾಗಿಯೇ ಮಾಡಿದ್ದು ಇದನ್ನು.
ಓಕೆ, ಹಾಂ ಹಾಂ ಹಾಂ.
ಓಕೆ.
ಅಲ್ಲ ರೀ ಮೇಡಮ, ಈಗ ಅವ್ರಿಗೆ ಪರಿಹಾರ ಪರಿಹಾರ ಏನು ರೀ ಮೇಡಮ್?
ಹ್ಞೂ.
ಈಗ ಅವ್ರು ಪರ್ಯಾಯವಾಗಿ ಈಗ ಮಾಲ್ಕಿ ಜಮೀನು ಅಂತ ಅವ್ರು ಅಂತಾರೆ, ನೀವು ಗೌಂಟನ್ ಜಾಗ ಜ ಸರ್ಕಾರಿ ಜಮೀನು ಅಂತ ನೀವು ಅಂತೀರಿ. ಈಗ ಅದ್ರದ್ದು ಡಾಕ್ಯುಮೆಂಟ್ ಏನಾದ್ರು ತಮ್ಮ ಹತ್ರ ಐತ್ರಿ ಮೇಡಮ್?
ಈಗ ನಾ ಹೇಳ್ರಿ ಪರಿಹಾರ ಅಂದ್ರೆ ಈಗ ಅವ್ರು ಕೋರ್ಟಿಗೆ ಹಾಕಿದ್ರೆ ಕೋರ್ಟಿಂದ ಏನು ಡಿಸಿಷನ್ ಬರುತ್ತೆ ನೋಡೋಣ ಅಲ್ರಿ ಇನ್ನು.
ಅಲ್ಲ ರೀ ಮೇಡಮ್, ಅದಕ್ಕೆ ಸರ್ಕಾರಿ ಜಾಗೆ ಅನ್ನಕ್ಕೆ ಏನಾರ ಒಂದು ದಾಖಲಾತಿ ನಾವು ತಮ್ಮ ಹತ್ರ ಏನಾರ ಐತೇನು ರೀ ಮೇಡಮ್?
ಸರ್ಕಾರಿ ಜಾಗನೇ ಗಾಂವ್ತಾನ್ ಜಾಗನೇ ಅಲ್ಲ ಸರ್, ಅದು ಇಡೀ ಸ್ಕೆಚ್ಚಲ್ಲೇ ತೋರಿಸ್ತೈತಲ್ಲ ರೀ ದಿಶಾ.
ಇಲ್ಲಲ್ಲ, ಈಗ ಅವ್ರ ಹತ್ರ ಮಾಲ್ಕಿ ಅನ್ನಕ್ಕೆ ಅವ್ರದ್ದೊಂದು ಹ ಪತ್ರ ಐತ್ರಿ. ಈಗ ನಿಮ್ಮ ಹತ್ರ ಅದು ಸರ್ಕಾರಿ ಜಾಗ ಅಂತಲೇ ತೋರ್ಸಕ್ಕೆ ಏನಾದರೂ ಆತ ಐತಂತ ಡಾಕ್ಯುಮೆಂಟ್ ರೀ ಮೇಡಮ್.
ಹ್ಞೂ. ದಿಶಾ ಮ್ಯಾಪ್ ಒಳಗಿದೆ ಸರ, ಈ ಊರಿನ ನಕ್ಷೆ ಇದೆ, ನಾವು ಬೇಕಾದ್ರೆ ನಿಮ್ಗೆ ಸಬ್ಮಿಟ್ ಮಾಡ್ತೀವಿ, ಎಷ್ಟು ಒತ್ತುವರಿಯಾಗಿದೆ ಏನಿಲ್ಲ ಎಲ್ಲನೂ ರೀ.
ಹಾಂ ರೀ ಹಾಂ ರೀ ಮೇಡಮ್. ಹಾಂ ರೀ ಮೇಡಮ್.
Okay okay.
Details ಕೊಡ್ತಾರೆ ನಮ್ಮ ರಿಪೋರ್ಟರ್ ಅಶೋಕ್. ಅಶೋಕ್, ನೀವು ಮಾತಾಡಿದ್ದನ್ನ ಕೇಳಿಸ್ಕೊಂಡ್ವಿ. ಅವ್ರು ನೋಡಿದ್ರೆ ಏನು ಪರಿಹಾರ ಕೊಡ್ತೀರಿ ಅಂತ ಅಂದ್ರೆ ಅದಕ್ಕೆ ಉತ್ತರನೇ ಕೊಡ್ತಾ ಇಲ್ಲ ಅವರು. ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
ರಾಮ್, ಇದು ಈ ಮೇಡಮ್ ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿ ಜ್ಯೋತಿ ಉಪ್ಪಾರ ಏನಿದ್ದಾರೆ ಅವರು ಕೊಟ್ಟಂತ ಉತ್ತರದ ಏನು ಏನು ಉತ್ತರ ಇದೆ ಅದರಲ್ಲೇ ನಾ ಈ ಈ ಈ ಒಂದು ಏನು ಬಡ ಕುಟುಂಬ ಇದೆ, ಈ ಬಡ ಕುಟುಂಬಕ್ಕೆ ಸಿಗಬೇಕಂತ ಪರಿಹಾರ ಆ ಉತ್ತರದಲ್ಲೇ ಸಿಗ್ತಾ ಇದೆ. ಯಾಕಂದ್ರೆ ಇವರು ಏಕಾಏಕಿ ನೋಟಿಸ್ ಕೊಟ್ಟಿದ್ದೀನಿ ಅಂತ ಇವ್ರು ಹೇಳ್ತಾರೆ, ನೋಟಿಸ್ ಕೊಟ್ಟಿಲ್ಲ ಅಂತ ಅವ್ರು ಹೇಳ್ತಾ ಇರೋದು. ಈ ನೋಟಿಸ್ ಕೊಟ್ಟಿಲ್ಲದೆ ಇರೋ ಇರೋ ಇರದೇನೆ ಇವ್ರನ್ನ ಏಕಾಏಕಿ ಅಂಗಡಿಗಳನ್ನ ತೆರವು ಮಾಡುವಂಥದ್ದು. ಸುಮಾರು ಹದಿಮೂರು ಅಂಗಡಿಗಳು ಅಲ್ಲಿ ವೈನ್ ಶಾಪ್ ಆಗಿರ್ಬೋದು, ಮೆಡಿಕಲ್ ಶಾಪ್ ಆಗಿರ್ಬೋದು, ಹೀಗೆ ಸಾಕಷ್ಟು ಹದಿಮೂರು ಅಂಗಡಿಗಳನ್ನ ಆ ಒಂದು ಲೋಕಾಪುರ ಪಟ್ಟಣದಲ್ಲಿ ಹೊಂದ್ಕೊಂಡು Bagalkote ಗೆ ಬರುವಂತಹ ರಸ್ತೆ ಎಡಭಾಗದಲ್ಲಿ ಆ ಒಂದು ಅಂಗಡಿಗಳಿತ್ತು. ಆ ಅಂಗಡಿಗಳು ನಂಬಿಕೊಂಡೇ ಈ ಒಂದು ಬಡ ಕುಟುಂಬಗಳಾಗಿರ್ಬೋದು, ಬೇರೆ ಬೇರೆ ಏನು ಅಂಗಡಿ ಇದ್ರು ಅಂಗಡಿ ಹಾಕೊಂಡಿದ್ರು ಆ ಮಾಲೀಕರು ನಂಬಿಕೊಂಡು ಆ ಜೀವನ ಸಾಗಿಸ್ತಾ ಇದ್ರು. ಆದ್ರೆ ಈ ಒಂದು ರಸ್ತೆ ಅಗಲೀಕರಣ ಅಂತ ಒಂದು ಏನು ಹೇಳ್ಕೊಂಡು ಆ ಇದರಲ್ಲಿ ಪಿ ಡಬ್ಲ್ಯೂ ಡಿ ಏನೋ ಒಂದು ಡೈರೆಕ್ಷನ್ ಆಧಾರದ ಮೇಲೆ ಈ ಒಂದು ರಸ್ತೆ ಅಗಲೀಕರಣ ಅಂತ ಹೇಳ್ಕೊಂಡು ಏಕಾಏಕಿ ಅವನ್ನ ಅಂಗಡಿಗಳನ್ನ ಒಡೆದಾಕಿರುವಂತದ್ದು. ಹೀಗಾಗಿ ದಾನಪ್ಪ ಹಡಪದೇನಿದ್ದಾರೆ ಅವ್ರೀಗ ಬಿ ಇಡೀ ಕುಟುಂಬ ಹನ್ನೆರಡು ಜನರ ಕುಟುಂಬ ಏನಿದೆ ಬೀದಿಗೆ ಬಂದು ನಿಂತಿರುವಂತದ್ದು. ಯಾಕಂದ್ರೆ ದಾನಪ್ಪ ಮಾನಸಿಕವಾಗಿ ಸಾಕಷ್ಟು ನೊಂದು ಕುಗ್ಗಿ ಹೋಗಿ ಹೋಗಿರುವಂತ ವ್ಯಕ್ತಿ. ಅಲ್ಲೇ ಅವರ ಧರ್ಮಪತ್ನಿ ಮಾದೇವಿ ಕೂಡ ಈಗ ಕೆ ಎಲ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದುಕೊಳ್ತಾ ಇದ್ದಾರೆ. ಈ ಚಿಕಿತ್ಸೆ ವೆಚ್ಚ ಭರಿಸೋಕೆ ಅವರು ಕೂಡ ಸಾಲ ಮಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿರುವಂತದ್ದು. ದಾನಪ್ಪ ಮಾನಸಿಕತೆಯಿಂದ ಬಳಲ್ಕೊಂಡು ಅವರು ಕೂಡ ಬಿದ್ದು ತಲೆ ಪೆಟ್ಟಿಸ್ಕೊಂಡು ಅದು ಏನು ಖಾಸಗಿ ಆಸ್ಪತ್ರೆ ಚಿಕಿತ್ಸೆ ಪಡ್ತಾ ಇದ್ರು. ಈಗಷ್ಟೇ ಬಂದು ಏನು ಆ ಮಾನಸಿಕತೆಯಿಂದನೇ ಈಗ ಅಂಗಡಿ ಮುಂದೆ ಮಲ್ಕೊಂಡು ಒಂದು ಚೀಲವನ್ನು ಹಿಡಿದುಕೊಂಡು ಅಂಗಡಿ ಮುಂದೆ ಮಲಗುವಂತ ಪರಿಸ್ಥಿತಿ ಅವರಿಗೆ ದಾನಪ್ಪರಿಗೆ ನಿರ್ಮಾಣ ಆಗಿರುವಂತದ್ದು. ಏಕಾಏಕಿ ಏನು ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿ ಆಗಿರ್ಬೋದು, ತಹಶೀಲ್ದಾರ್ ಅವರ ಡೈರೆಕ್ಷನ್ ಮತ್ತೆ ಎ ಸಿ ಅವರ ಏನು ಜಮಖಂಡಿ ಉಪವಿಭಾಗಾಧಿಕಾರಿ ಅವರು ಕೂಡ ಅವರ ಡೈರೆಕ್ಷನ್ಸ್ ಮೇಲೆ ನಾವು ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ಕೂಡಿಕೊಂಡು ಆ ಒಂದು ಅಂಗಡಿ ತೆರವು ಕಾರ್ಯಾಚರಣೆ ಮಾಡಿದ್ದೀವಿ ಅಂತ ಹೇಳ್ತಾರೆ. ಆದ್ರೆ ಪರಿಹಾರ ಯಾಕಂದ್ರೆ ಅಲ್ಲಿ ಇರುವಂತದ್ದು ದಾನಪ್ಪ ಹಡಪದ ಅಲ್ಲದೆ ಸಾಕಷ್ಟು ಏನು ಅಂಗಡಿಗಳಿದೆ, ಎಲ್ಲವೂ ಕೂಡ ಎಲ್ಲರೂ ಕೂಡ ಎಲ್ಲರ ಹತ್ರ ಕೂಡ ಆ ಖರೀದಿ ಪತ್ರಗಳು ಕೂಡ ಇದೆ. ಈಗ ಈ ಜ್ಯೋತಿ ಉಪ್ಪಾರ್ ಮೇಡಮ್ ಹೇಳೋ ಹೇಳೋ ಪ್ರಕಾರ ನೋಡಿದಾದ್ರೆ ಈ ಹಿಂದೆ ಖರೀದಿ ಪತ್ರ ಮಾಡಿಕೊಂಡಿದ್ದೆ ತಪ್ಪ, ಅಂದ್ರೆ ಆ ಖರೀದಿ ಪತ್ರ ಮಾಡಿ ಕೊಟ್ಟವರೇ ತಪ್ಪು, ನೋಂದಣಿ ಅಧಿಕಾರಿನೇ ತಪ್ಪು ಮಾಹಿತಿ ಕೊಟ್ಟಿದ್ದಾನೆ ಅಂತ ಆಗತ್ತಲ್ವಾ ಇದು? ಅವ್ರು ಅವರು ಈ ಒಂದು ಪ್ರಶ್ನೆಗಳನ್ನ ಹಾಕಿಕೊಂಡು ತಾವು ಈ ಒಂದು ಬಡವ ಈ ಬಡವರ ಅಂಗಡಿಗಳ ಮೇಲೆ ಏನು ತೆರವು ಕಾರ್ಯಾಚರಣೆ ಮಾಡಬೇಕಿತ್ತು. ಆದ್ರೆ ಎಲ್ಲೋ ಒಂದ್ ಕಡೆ ಜ್ಯೋತಿ ಉಪ್ಪಾರ್ ಅವರು ಈ ಒಂದು ಮೇಲಾಧಿಕಾರಿಗಳಾಗಿರ್ಬೋದು, ರಾಜಕಾರಣದ ಒತ್ತಡ ಹಿನ್ನೆಲೆಯಲ್ಲಿ ಏನು ಮಾಡಿದ್ದಾರೆ ಅಂತ ಒಂದು ಸಂದೇಹ ಕೂಡ ಇಲ್ಲಿ ಮೂಡುತ್ತೆ. ಯಾಕಂದ್ರೆ ಇವರಿಗೆ ಪರಿಹಾರ ಅಂತ ಅವ್ರನ್ನ ಪ್ರಶ್ನೆ ಮಾಡಿದಾಗ ಪರಿಹಾರಕ್ಕೆ ಅವ್ರ ಹತ್ರ ಉತ್ತರನೇ ಇಲ್ಲ. ಯಾಕಂದ್ರೆ ಒಬ್ಬ ವ್ಯಕ್ತಿನ ಏಕಾಏಕಿ ಅವ್ರು ಇರುವಂತಹ ಎಪ್ಪತ್ತು ವರ್ಷಗಳಿಂದ ಆ ಒಂದು ಜಾಗದಲ್ಲಿ ಇರುವಂತಹ ಮತ್ತೆ ಆ ಗ್ರಾಮ ಪಂಚಾಯತಿ, ಈ ಹಿಂದೆ ಗ್ರಾಮ ಪಂಚಾಯತಿ ಲೋಕಾಪುರ ಗ್ರಾಮ ಪಂಚಾಯತಿ ಇತ್ತು, ಆ ಗ್ರಾಮ ಪಂಚಾಯತಿಗೆ ಏನು ತೆರಿಗೆ ಕಟ್ಟಬೇಕಾಗಿತ್ತು ಆ ಗರ್ಪಟ್ಟಿ ಕೂಡ ಕಟ್ಟಿರುವಂತಹ ದಾಖಲಾತಿಗಳು ಇವ್ರ ಹತ್ರ ಬಳಿ ಇದೆ. ಅದಲ್ಲದೆ ಆಗ ಏನು ಏನು ಖರೀದಿ ಪತ್ರ ಮಾಡ್ಕೊಂಡಿದ್ದ ಖರೀದಿ ಪತ್ರ ಕೂಡ ಮೂಲ ಏನು ಒರಿಜಿನಲ್ ರೆಕಾರ್ಡ್ಸ್ ಕೂಡ ಇವರ ಇವರ ಬಳಿ ಇರುವಂತದ್ದು. ಹೀಗಾಗಿ ಇವರು ಆರಂಭದಲ್ಲಿ ಈ ಇವರಿಗೆ ಏನು ತೆರವು ಮಾಡ್ತೀನಿ ಅಂತ ನೋಟಿಸ್ ಕೊಟ್ಟಾಗ ಅವರು ಸ್ಟೇವನ್ನ ಏನು ಕೋರ್ಟ್ ಮುಖ ಮೊರೆ ಹೋಗಿದ್ರು, ಸ್ಟೇ ತಂದಿದ್ರು. ಆ ಸ್ಟೇ ತೆರವು ಆಗ್ತಿದ್ದಂತೆ ಮತ್ತೆ ವಾಪಸ್ ಅದನ್ನ ತೆರವು ಕಾರ್ಯಾಚರಣೆ ಮುಂದುವರಿಸಿದ್ರು. ಹೀಗಾಗಿ ಆ ನಮಗೆ ತೆರವು ಮಾಡಿದ ಪರವಾಗಿಲ್ಲ, ಆದ್ರೆ ಪರ್ಯಾಯವಾಗಿ ನಮಗೆ ಪರಿಹಾರ ಬೇಕು. ಅಲ್ಲಿ ಪಕ್ಕದಲ್ಲೇ ನಿರ್ಮಾಣವಾಗಿರುವಂತಹ ಪಟ್ಟಣ ಪಂಚಾಯತಿ ಮಳಿಗೆಗಳಲ್ಲಿ ಮೂರು ಮಳಿಗೆಗಳನ್ನ, ನನಗೆ ಆರು ಮಳಿಗೆಗಳಿತ್ತು, ಕೆಳಗಡೆ ಮತ್ತು ಮಹಡಿ ಮೇಲೆ ಮೂರು ಮಳಿಗೆ, ಆರು ಮಳಿಗೆಗಳಿಗೆ ಪರ್ಯಾಯವಾಗಿ ಮೂರು ಮಳಿಗೆಗಳನ್ನ ಕೊಡ್ಬೇಕಂತ ಒಂದು ಬೇಡಿಕೆ ಇಟ್ಟಿದ್ರು. ಅವರು ಈ ಈ ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿ ಅವರು ಹೇಳ್ತಾರೆ, ಸರ್ಕಾರಕ್ಕೆ ಕಟ್ಟಬೇಕಾದಂತಹ ಹಣವನ್ನ ಕಟ್ಟಿ ತಗೊಳ್ಬೇಕು ಅನ್ನೋ ಒಂದು ಕಂಡೀಷನ್ ಅನ್ನ ದಾನಪ್ಪ ಹಡಪದ ಮುಂದೆ ಇಟ್ಟಿರುವಂತದ್ದು. ಇವರು ನನ್ನ ಮಳಿಗೆಗಳನ್ನ ಏಕಾಏಕಿ ನನ್ನ ನಾನು ನನ್ನ ಸ್ವಂತ ಜಮೀನು, ಯಾಕಂದ್ರೆ ನಮ್ಮ ನಮ್ಮ ತಂದೆಯವರು ಏನು ಖರೀದಿ ಮಾಡ್ಕೊಂಡಿದ್ರು ಆ ಮೂಲ ಆಸ್ತಿ ನನ್ನದದು, ನನ್ನ ನನ್ನ ಸ್ವಂತ ಜಮೀನನ್ನ ನನ್ನ ನನ್ನ ಸ್ವಂತ ಅಂಗಡಿ ಏನಿದೆ ಅಂಗಡಿಗಳನ್ನು ತೆರವು ಮಾಡಿದ್ದೀರಿ. ಹೀಗಾಗಿ ನಾನು ಯಾವುದೇ ಏನೋ ದುಡ್ಡು ಕಟ್ಟದೇನೆ ನನಗೆ ಫ್ರೀಯಾಗಿ ಕೊಡ್ಬೇಕು ಅನ್ನೋ ಒಂದು ಬೇಡಿಕೆಯನ್ನು ಕೂಡ ಇವರು ಇಟ್ಟಿದ್ದಾರೆ. ಹೀಗಾಗಿ ಈಗ ಸದ್ಯಕ್ಕೆ ಇವರು ಈ ಅಧಿಕಾರಿಗಳು ಡಿ ಸಿ ಆಗಿರ್ಬೋದು, ತಹಶೀಲ್ದಾರ್ ಆಗಿರ್ಬೋದು, ಮತ್ತೆ ಇದಲ್ಲದೆ ಅವರು ಸಿ ಎಂ, ರಾಜ್ಯಪಾಲರು, ಗೃಹ ಮಂತ್ರಿಗಳು, ಹೀಗೆ ಎಲ್ಲಿ ಬೇಕೋ ಅವರಿಗೆ ಮಾನಸಿಕ ಮಾನಸಿಕ ಸ್ಥಿಮಿತ ಕಳ್ಕೊಂಡಂತೆ ಎಲ್ಲಿ ಬೇಕೋ ಅಲ್ಲಿ ಎಲ್ಲರಿಗೂ ಕೂಡ ಸಂಬಂಧಪಟ್ಟ ಅಧಿಕಾರಿಗಳು, ರಾಜಕಾರಣಿಗಳು, ಜಿಲ್ಲಾ ಉಸ್ತುವಾರಿ ಸಚಿವರುಗಳು ಈಗ ಎಲ್ಲರೂ ಮುಂದೆ ಕೂಡ ದಯನೀಯ ಸ್ಥಿತಿ ಬಿಡ್ತಾ ಇದ್ದಾರೆ. ಯಾಕಂದ್ರೆ ಅವರು ಅಕ್ಷರಶಃ ಬೀದಿಗೆ ಬಂದು ನಿಂತಿದ್ರು. ಯಾಕಂದ್ರೆ ದಿನನಿತ್ಯ ಕಳೆದ್ರೆ ಕ್ಷೌರಿಕ ಉದ್ಯೋಗವನ್ನು ಮಾಡಿಕೊಂಡು ಅವರು ಜೀವನ ಸಾಗಿಸ್ಬೇಕಾಗಿತ್ತು. ಆದ್ರೆ ಆ ಅಂಗಡಿನೇ ಇಲ್ಲದೆ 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 ಇದ್ದ ಸಂದರ್ಭದಲ್ಲಿ ಈಗ ಆ ಒಂದು ಪರಿಸ್ಥಿತಿ ಯಾವ ರೀತಿ ಇದೆ ಅಂದ್ರೆ ಇವರಿಗೆ ಆ ಇರು ಇರುವಂತಹ ಮೂರು ಮಕ್ಕಳನ್ನ ಮದುವೆ ಮಾಡ್ಕೊಡ್ಬೇಕು, ಮತ್ತೆ ಅದಲ್ಲದೆ ಕುಟುಂಬ ನಿರ್ವಹಣೆ ಮಾಡ್ಬೇಕು. ಇಂಥ ಸಂದರ್ಭದಲ್ಲಿ ಈ ರೀತಿ ಬೀದಿಗೆ ಬಂದು ನಿಂತಿರೋದ್ರಿಂದ ಅವ್ರಿಗೆ ಅಕ್ಷರಶಃ ಏನು ಆರ್ಥಿಕ ಸಂಕಷ್ಟದಿಂದ ನಲುಗಿದ್ದಾರೆ. ಅದಲ್ಲದೆ ಎಲ್ಲಿ ಹೋದ್ರು ಕೂಡ ಇವರಿಗೆ ಈವರೆಗೂ ನ್ಯಾಯ ಸಿಗ್ತಾ ಇಲ್ಲ. ಹೀಗಾಗಿ ಅಲೆದಾಟ ನಡೆಸಿ ಕೊನೆಗೆ ನ್ಯಾಯಾಲಯದ ಮೊರೆ ಹೋಗಿರುವಂತದ್ದು. ಸುಮಾರು ಎಂಟು ಜನ ಈಗ ಹೈಕೋರ್ಟ್ನ ಮೊರೆ ಹೋಗಿದ್ದಾರೆ, ಹೈಕೋರ್ಟ್ನ ಮೊರೆ ಹೋಗಿದ್ದಾರೆ.
Okay, yes
ಈಗ ಅವರಿಗೆ ಒಟ್ಟಾರೆ ಹೇಳ್ಬೇಕಂದ್ರೆ ಪರಿಹಾರ ಬೇಕು, ಪರ್ಯಾಯ ವ್ಯವಸ್ಥೆ ಬೇಕು. ಆ ಏನು ಸಂಬಂಧಿಸಿದ ಅಂಗಡಿಗಳು ಹೋಗಿದ್ದಾವೆ, ಅದಕ್ಕೆ ಸ- ತಕ್ಕಂತೆ ಪರ್ಯಾಯ ವ್ಯವಸ್ಥೆ ಮಾಡಿಕೊಡ್ಬೇಕು ನಮ್ಗೆ. ಬೇರೆ ಬೇರೆ ಕಡೆ ಪಟ್ಟಣ ಪಂಚಾಯತಿ ಬೇರೆ ಜಾಗದಲ್ಲಿ ನಮಗೆ ಆ, ಏನು ಮಳಿಗೆಗಳನ್ನು ನಿರ್ಮಾಣ ಮಾಡಿದ್ರಿ, ಅದ ಮಳಿಗೆಗಳಲ್ಲಿ ನಮ್ಗೆ ಆ, ಮಳಿಗೆಗಳನ್ನು ಒದಗಿಸ್ಕೊಡ್ಬೇಕು ಅನ್ನೋ ಒಂದು ಬೇಡಿಕೆಯನ್ನ ಅಲ್ಲಿ ಜನರು ಇಡ್ತಿರುವಂತದ್ದು. ಆ, Ram.
Okay okay thank you Ashok ತಮ್ಮೆಲ್ಲ ಮಾಹಿತಿಗಾಗಿ.